ಬನ್ನಿ, ಇವತ್ ನಾವು ಕದಂಬ ಸಾಮ್ರಾಜ್ಯದ ಕೊನೆಯ ದಿನಗಳತ್ತ ಒಂದು ಪ್ರಯಾಣ ಮಾಡೋಣ. ಇದನ್ನೊಂದು ಯುದ್ಧದ ಕಥೆಯಾಗಿ ನೋಡೋದು ಬೇಡ, ಬದಲಿಗೆ ಇತಿಹಾಸವೇ ಬರೆದ ಒಂದು ಅಂತಿಮ ತೀರ್ಪಿನ ಹಾಗೆ ನೋಡೋಣ. ಒಮ್ಮೆ ಕಲ್ಪನೆ ಮಾಡಿಕೊಳ್ಳಿ, ಬನವಾಸಿಯ ಬಾಗಿಲುಗಳು ತೆರೆದಿವೆ. ಕನ್ನಡದ ಮೊದಲ ಸಾಮ್ರಾಜ್ಯದ ರಾಜಧಾನಿ ಅದು. ಆದ್ರೆ ಅಲ್ಲಿ ಯಾವುದೇ ಸಂಭ್ರಮವಿಲ್ಲ, ಸ್ವಾಗತದ ಆರವಾರವಿಲ್ಲ. ಈ ಎಲ್ಲೆಡೆ ಆವರಿಸಿರೋದು ಒಂದು ಭಾರವಾದ, ಆಳವಾದ ಮೌನ.
ಆ ಮೌನಕ್ಕೆ ಕಾರಣ ಏನು? ಎಲ್ಲೆಲ್ಲೂ ಧೂಳು ತುಂಬಿದೆ. ಇಡೀ ನಗರವೇ ಒಂದು ರೀತಿ ಸ್ತಬ್ಧವಾಗಿದೆ. ಒಂದು ಕಾಲದಲ್ಲಿ ಆಕಾಶದಲ್ಲಿ ಹೆಮ್ಮೆಯಿಂದ ಹಾರಾಡ್ತಿದ್ದ ಆ ಧ್ವಜಗಳು ಇವತ್ತು ನೆಲದ ಮೇಲೆ ಬಿದ್ದಿವೆ. ಇದು ಬರೀ ಬನವಾಸಿ ನಗರದ ಚಿತ್ರಣ ಅಲ್ಲ, ಇದು ಒಂದು ಇಡೀ ಸಾಮ್ರಾಜ್ಯದ ಸ್ಥಿತಿ. ಶತಮಾನಗಳ ಕಾಲ ಎಷ್ಟೋ ಬಿರುಗಾಳಿಗಳನ್ನ ಎದುರಿಸಿ ನಿಂತಿದ್ದ ಒಂದು ಮಹಾನ್ ಸಾಮ್ರಾಜ್ಯದ ಉಸುರು ಈಗ ನಿಧಾನವಾಗಿ ಒಂದೊಂದೇ ಕ್ಷಣ ಕುಗ್ಗುತ್ತಿದೆ. ಪ್ರತಿಯೊಂದು ನಿಶ್ವಾಸವೂ ಒಂದು ಯುಗದ ಅಂತ್ಯವನ್ನೇ ಸಾರುತ್ತಿದೆ. ಈ ಒಂದು ಮಾತನ್ನ ಗಮನ ಕೊಟ್ಟು ಕೇಳಬೇಕು. ಇದು ಜಯದ ಕ್ಷಣವಲ್ಲ, ಸೋಲಿನ ಘೋಷಣೆಯೂ ಅಲ್ಲ. ಇದು ಇತಿಹಾಸ ತನ್ನ ತೀರ್ಪು ಬರೆಯುವ ಸಮಯ. ಅಂದ್ರೆ ಇದು ಕೇವಲ ಸೋಲು ಗೆಲುವಿನ ಲೆಕ್ಕಾಚಾರ ಅಲ್ಲ, ಅದನ್ನು ಮೀರಿದ ಒಂದು ದೊಡ್ಡ ಸತ್ಯ. ಸರಿ, ಹಾಗಾದ್ರೆ ಆ ಅಂತಿಮ ಕ್ಷಣಗಳಲ್ಲಿ ಸಾಮ್ರಾಜ್ಯದ ಸ್ಥಿತಿ ನಿಜಕ್ಕೂ ಹೇಗಿತ್ತು, ಒಂದು ಯುಗ ಹೇಗೆ ಕೊನೆಯಾಯಿತು ಅಂತ ನೋಡೋಣ. ಅರಮನೆಯ ಒಳಗೆ ಹೋಗೋಣ. ಅಲ್ಲಿ ಬೆಳಕು ಕೂಡ ಮಂಕಾಗಿದೆ. ಅಧಿಕಾರದ ಕೇಂದ್ರವಾಗಿದ್ದ ಸಿಂಹಾಸನ ಇವತ್ತು ಖಾಲಿ ಖಾಲಿ. ಆಳ್ವಿಕೆಯ ಹೆಮ್ಮೆಯ ಪ್ರತೀಕವಾಗಿದ್ದ ರಾಜನ ಕಿರೀಟ ನೆಲದ ಮೇಲೆ ಮೌನವಾಗಿ ಬಿದ್ಕೊಂಡಿದೆ. ನೋಡಿ, ಶತಮಾನಗಳ ಕಾಲದ ಸಂಘರ್ಷದ ನಂತರ ಕದಂಬ ಸಾಮ್ರಾಜ್ಯ ಅಂತ್ಯ ಕಾಣುತ್ತೆ. ಆದ್ರೆ ನೆನ್ಪಿಡಿ, ಈ ಪತನಕ್ಕೆ ಕಾರಣ ಯಾವುದೇ ಹೊರಗಿನ ಶತ್ರುಗಳಲ್ಲ, ಇದು ಕಾಲವೇ ನೀಡಿದ ನ್ಯಾಯ. ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ ಎಲ್ಲವನ್ನೂ ಕಳೆದುಕೊಂಡ ಆ ರಾಜನ ಮನಸ್ಥಿತಿ ಹೇಗಿತ್ತು? ಅವನಿಗೆ ಅಂತಿಮ ಸತ್ಯದ ಅರಿವು ಹೇಗಾಯಿತು? ಒಂಟಿಯಾಗಿ ನಿಂತಿದ್ದ ಆ ರಾಜನ ಮುಖದಲ್ಲಿ ನೋವಿಗಿಂತ ಹೆಚ್ಚಾಗಿ ಒಂದು ರೀತಿಯ ಸ್ವೀಕಾರವಿತ್ತು, ಒಂದು ಶಾಂತಿ ಇತ್ತು. ಅವನ ಮಾತುಗಳಲ್ಲಿ ಆಳವಾದ ತತ್ವ ಅಡಗಿತ್ತು ನೋಡಿ. ಸಾಮ್ರಾಜ್ಯ ಉಳಿಲಿಲ್ಲ ಅಂದ ಮಾತ್ರಕ್ಕೆ ಧರ್ಮ ಸೋತಿದೆ ಅಂತಲ್ಲ. ರಾಜ್ಯ ಬಿದ್ದಿರ್ಬೋದು, ಆದ್ರೆ ಮೌಲ್ಯಗಳು ಬಿದ್ದಿಲ್ಲ. ಎಂಥ ಅದ್ಭುತವಾದ ಮಾತಲ್ವಾ? ಈ ಸ್ಲೈಡ್ ಇದೆಯಲ್ಲ, ಇದು ಇಡೀ ಕಥೆಯ ಸಾರಾಂಶವನ್ನೇ ಹಿಡಿದಿಟ್ಟಿದೆ. ಎರಡು ತರಹದ ಅಡಿಪಾಯಗಳು. ಒಂದು ಕತ್ತಿ, ಬಲದಿಂದ ಕಟ್ಟಿದ ರಾಜ್ಯ. ಇನ್ನೊಂದು ಸಂಸ್ಕೃತಿಯಿಂದ ಕಟ್ಟಿದ ನೆಲೆ. ಕತ್ತಿಯಿಂದ ಕಟ್ಟಿದ್ದು ಕಾಲಕ್ಕೆ ತಲೆಬಾಗ್ಲೇಬೇಕು. ಆದರೆ ಸಂಸ್ಕೃತಿ, ಭಾಷೆ, ಮೌಲ್ಯಗಳಿಂದ ಕಟ್ಟಿದ ಅಡಿಪಾಯ ಇದೆಯಲ್ಲ, ಅದು ಶಾಶ್ವತ. ಸರಿ, ರಾಜನ ಕತೆ ಇರ್ಲಿ, ಈಗ ಜನರ ಕಡೆಗೆ ನೋಡೋಣ. ಒಂದು ಸಾಮ್ರಾಜ್ಯದ ನಿಜವಾದ ಪರಂಪರೆ ಅದರ ಜನರಲ್ಲಿ ತಾನೇ ಜೀವಂತವಾಗಿರೋದು.
ಆ ಒಂದು ಕ್ಷಣದಲ್ಲಿ ಸಮಾಜದ ಎಲ್ಲರೂ ಒಂದಾಗಿದ್ರು. ಕೈಲಿ ಕತ್ತಿ ಹಿಡಿದ ಯೋಧರು, ಜ್ಞಾನವನ್ನೇ ನಂಬಿದ ಬ್ರಾಹ್ಮಣರು, ಭೂಮಿ ತಾಯಿಯನ್ನೇ ನಂಬಿದ ರೈತರು, ಎಲ್ಲರೂ ಒಂದೇ ಮೌನದಲ್ಲಿ ನಿಂತಿದ್ರು. ಯಾಕಂದ್ರೆ ಇದು ಕೇವಲ ರಾಜನ ಸೋಲಾಗಿರ್ಲಿಲ್ಲ, ಇದು ಅವರೆಲ್ಲರ ಬದುಕಿನ ಒಂದು ದೊಡ್ಡ ಪರಿವರ್ತನೆಯ ಕ್ಷಣವಾಗಿತ್ತು.
ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ನಾವು ಅರ್ಥ ಮಾಡ್ಕೋಬೇಕು. ಕದಂಬರು ಅಂದ್ರೆ ಕೇವಲ ರಾಜರುಗಳಲ್ಲ, ಅವರು ಕನ್ನಡದ ಗುರುತು.
ಕನ್ನಡ ಭಾಷೆಗೆ ಮೊಟ್ಟಮೊದಲ ಬಾರಿಗೆ ಆಡಳಿತದ ಸ್ಥಾನಮಾನ ಕೊಟ್ಟವರು ಅವರು. ಈ ನೆಲಕ್ಕೆ ಗೌರವ ಕೊಡೋದನ್ನ ಕಲಿಸಿದ್ದು ಅವರು. ಹಾಗಾಗಿ ಅವರ ಪರಂಪರೆ ರಾಜಕೀಯ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಂಸ್ಕೃತಿಕವಾದದ್ದು.
ಹಾಗಾದ್ರೆ ಇತಿಹಾಸದ ಅಂತಿಮ ತೀರ್ಪು ಏನು? ಈ ಸಾಮ್ರಾಜ್ಯದ ಅಂತ್ಯವನ್ನ ಒಂದು ದುರಂತ ಅಂತ ನೋಡ್ಬೇಕಾ ಅಥವಾ ಒಂದು ಸಹಜವಾದ ಪರಿವರ್ತನೆ ಅಂತ ಅರ್ಥ ಮಾಡ್ಕೋಬೇಕಾ?
ನೋಡಿ, ಆ ಧ್ವಜ ನಿಧಾನವಾಗಿ ಕೆಳಗೆ ಇಳಿತಾ ಇದ್ದಂತೆ ಇನ್ನೊಂದು ಕಡೆ ಹೊಸ ಸೂರ್ಯ ಹುಟ್ಟುತ್ತಿದ್ದ. ಅಂದ್ರೆ ಇದು ಅಂತ್ಯ ಅಲ್ಲ, ಇದು ಒಂದು ಪರಿವರ್ತನೆ. ಕದಂಬ ಸಾಮ್ರಾಜ್ಯ ಅನ್ನೋ ರಾಜಕೀಯ ವ್ಯವಸ್ಥೆ ಮುಗೀತು ನಿಜ, ಆದರೆ ಕನ್ನಡದ ಕಥೆ ಅಲ್ಲಿಗೆ ಮುಗಿಲಿಲ್ಲ, ಅದು ಮುಂದುವರಿತು.
ಸರಿ, ಅರಮನೆಗಳು ಖಾಲಿಯಾದವು, ಧ್ವಜಗಳು ಇಳಿದವು. ಹಾಗಾದರೆ ಕೊನೆಗೆ ಉಳಿದಿದ್ದು ಏನು? ಕದಂಬರು ನಮಗೆ ಬಿಟ್ಟು ಹೋದ ಆ ಅಮರವಾದ ಬಳುವಳಿ ಯಾವುದು?
ಅವರು ಬಿಟ್ಟು ಹೋದದ್ದು ಅಧಿಕಾರದ ಚಿಹ್ನೆಗಳಾದ ಕಿರೀಟವನ್ನಾಗಲಿ ಸಿಂಹಾಸನವನ್ನಾಗಲಿ ಖಂಡಿತ ಅಲ್ಲ. ಅದಕ್ಕಿಂತ ಎಷ್ಟೋ ದೊಡ್ಡದು ಅವರ ನಿಜವಾದ ಕೊಡುಗೆ.
ಅವರು ಬಿಟ್ಟು ಹೋದದ್ದು ಇವತ್ತಿಗೂ ನಮ್ಮ ಕಣ್ಣಿಗೆ ಕಾಣುತ್ತೆ, ನಮ್ಮ ಅನುಭವಕ್ಕೆ ಸಿಗುತ್ತೆ. ಅವರು ಕೆತ್ತಿಸಿದ ಶಾಸನಗಳು, ಅವರು ಕಟ್ಟಿಸಿದ ಸುಂದರವಾದ ದೇವಾಲಯಗಳು, ಅವರು ನಮ್ಮ ಭಾಷೆಗೆ ಕೊಟ್ಟ ಪದಗಳು, ನಮ್ಮ ಸಂಸ್ಕೃತಿಯಲ್ಲಿ ಉಳಿಸಿ ಹೋದ ಗುರುತುಗಳು, ಇವೆಲ್ಲವೂ ಇವತ್ತಿಗೂ ಜೀವಂತವಾಗಿವೆ. ಆದರೆ ಎಲ್ಲಕ್ಕಿಂತ ಮಿಗಿಲಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ಕನ್ನಡಿಗರಿಗೆ ಬಿಟ್ಟು ಹೋದ ಒಂದೇ ಒಂದು ಅಮೂಲ್ಯವಾದ ಆಸ್ತಿ ಅಂದ್ರೆ ಸ್ವಾಭಿಮಾನ. ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಸಂಸ್ಕೃತಿಯ ಬಗ್ಗೆ ಇರಬೇಕಾದ ಹೆಮ್ಮೆ.
ಯಾಕಂದ್ರೆ ಈ ಮಾತನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇತಿಹಾಸದಲ್ಲಿ ಕೆಲವು ಹೆಸರುಗಳು ಆಡಳಿತದಿಂದ ಅಮರವಾಗೋದಿಲ್ಲ, ತಮ್ಮ ಆತ್ಮದಿಂದ ಅಮರವಾಗ್ತವೆ. ಕದಂಬರು ಅಂಥ ಒಂದು ಹೆಸರು. ಅವರ ಚೈತನ್ಯ ಇವತ್ತಿಗೂ ನಮ್ಮಲ್ಲಿದೆ.
ಕೊನೆಯದಾಗಿ ಈ ಒಂದು ಸಾಲು ಎಲ್ಲವನ್ನೂ ಹೇಳ್ಬಿಡುತ್ತೆ. ಹೌದು, ಕದಂಬರು ಇಂದು ಇಲ್ಲ, ಆದ್ರೆ ಕನ್ನಡ ಇನ್ನೂ ಜೀವಂತವಾಗಿದೆ. ಇದಕ್ಕಿಂತ ದೊಡ್ಡ ಗೆಲುವು ಬೇರೆ ಬೇಕಾ? ಇದೇ ಅವರ ನಿಜವಾದ
ಏಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.